ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ ಸೆವೆನ್ಗೆ ಸ್ವಾಗತ. ಅವಳು ಲಾ ಓದುತ್ತಿದ್ದ ಸ್ಟೂಡೆಂಟ್. ಸರಿಯಾಗಿ ಓದಿಕೊಂಡಿದ್ರೆ ಇವತ್ತು ಈ ಪರಿಸ್ಥಿತಿ ಅವಳಿಗೆ ಬರ್ತಾನೆ ಇರ್ಲಿಲ್ಲ. ಮನೆ ಬಾಡಿಗೆಗೆ ಅಂತ ಬಂದ ಅಂಕಲ್ ಮೇಲೆ ಕಣ್ಣು ಹಾಕಿದವಳು ಲಕ್ಷ ಲಕ್ಷ ಹೊಡೆದಿದ್ಲು. ಹನಿ ಟ್ರಾಪ್ ಹೆಸರಿನಲ್ಲಿ ಚಪ್ರಿ ಆಟ ಆಡಿದವಳಿಗೆ ಕಾಕಿ ಕೆಡ್ಡ ತೋರಿದೆ.
ಸೋಶಿಯಲ್ ಮೀಡಿಯಾ ಯುಗದಲ್ಲಿ ಹವಾ ಎಬ್ಬಿಸೋರು ಕಮ್ಮಿ ಏನಿಲ್ಲ ಬಿಡಿ. ಕಂಡೋರ್ ಮನೆಯ ದುಡ್ಡು ಹೊಡಿಬೇಕಾದ್ರೆ ಪಲ್ಲಂಗದಲ್ಲಿ ಸರಸಾಟನೂ ಆಡ್ತಾರೆ, ಶರಗನ್ನು ಜಾರಿಸ್ತಾರಂತೆ. ಪ್ರಪಂಚವನ್ನೇ ಸರಿಯಾಗಿ ನೋಡದ ವಯಸ್ಸಿನಲ್ಲಿ ಇವರು ಚಪ್ರಿ ಆಟಕ್ಕೂ ಇಳಿದು ಬಿಡ್ತಾರೆ. ಬೆಳಗಾವಿಯಲ್ಲಿ ಸೇಮ್ ಟು ಸೇಮ್ ಇಂತಹದ್ದೇ ಘಟನೆಯೊಂದು ನಡೆದು ಹೋಗಿದೆ. ಪ್ರಾಯದ ಗುಂಗಲ್ಲಿ ಮದವೇರಿ ನಿಂತವಳು ಹನಿ ಟ್ರ್ಯಾಪ್ ಹೆಸರಿನಲ್ಲಿ ಚಪ್ರಿ ಆಟ ಆಡಿದ್ದಾಳೆ. ಮನೆ ಬಾಡಿಗೆಗೆ ಇದ್ದ ವಿವಾಹಿತನನ್ನೇ ಬುಟ್ಟಿಗೆ ಹಾಕೊಂಡು ಆಡಬಾರದ್ದೆಲ್ಲ ಆಟವನ್ನು ಆಡಿಬಿಟ್ಟಿದ್ದಾಳೆ. ಲಾ ವಿದ್ಯಾರ್ಥಿನಿಯ ಹನಿ ಹನಿ ಪ್ರೇಮ್ ಕಹಾನಿ. ಆ ವಿಡಿಯೋ ಮಾಡಿಕೊಂಡು ಲಕ್ಷ ಲಕ್ಷ ಹಣ ಹೊಡೆದುಕೊಂಡ್ಲು. ಇವಳೇ ನೋಡಿ ಈ ಸ್ಟೋರಿಯ ಬೆಂಕದ ಸಿಂಗಾರಿ. ಹೌದು, ವಯಸ್ಸು ಜಸ್ಟ್ ಇಪ್ಪತ್ಮೂರು. ಬೆಳಗಾವಿ ನಗರದ ಪವಾರ್ ಗಲ್ಲಿಯ ನಿವಾಸಿ. ಲಾ ಓದುತ್ತಿದ್ದ ದಿವ್ಯಾಗೆ ಅಡ್ಡದಾರಿಯಲ್ಲಿ ದುಡ್ಡು ಮಾಡುವ ಹುಚ್ಚು ಹಿಡಿದಿತ್ತು. ಈಕೆಯ ಮನೆ ಬಾಡಿಗೆಗೆ ಬಂದವರೇ ಈ ಪಾಪದ ವಿನಾಯಕನ ತಾಯಿ. ಗಂಡ ಹೆಂಡತಿ ಬೇರೊಂದು ಮನೆಯಲ್ಲಿ ಇದ್ದಿದ್ರಿಂದ ತಾಯಿಗೆ ಅಂತ ದಿವ್ಯಾಳ ಮನೆಯನ್ನೇ ಬಾಡಿಗೆಗೆ ಮನೆ ತಗೊಂಡಿದ್ರು. ಆಗಾಗ ತಾಯಿಯನ್ನ ನೋಡಬೇಕೆಂದು ಬಂದು ಹೋಗುತ್ತಿದ್ದ. ಹೀಗಿರುವಾಗ ಒಂದು ದಿನ ದಿವ್ಯಾಗೆ ಆರಾಮಿರೋದಿಲ್ಲ. ಇದನ್ನು ವಿನಾಯಕನ ತಾಯಿ ಹೇಳುತ್ತಿದ್ದಂತೆ ಮಾತನಾಡಿಸಿಕೊಂಡು ಬರ್ತೀನಿ ಅಂತಾನೆ ಟೆರ್ರೆಸ್ ಮೇಲೆ ರೂಮ್ಗೆ ಹೋಗ್ತಿದ್ದಂತೆ ಅದೇನಾಯ್ತೋ ಗೊತ್ತಿಲ್ಲ, ಅಲ್ಲಿಂದಲೇ ಹನಿ ಹನಿ ಪ್ರೇಮ್ ಕಹಾನಿ ಶುರುವಾಯಿತು. ವಿನಾಯಕನ ವಿಡಿಯೋ ಮಾಡಿಕೊಂಡಿದ್ದ ದಿವ್ಯಾ ತನ್ನ ಗ್ಯಾಂಗ್ ಕಟ್ಕೊಂಡು ಅಪಹರಣ ಮಾಡಿದ್ಲು. ಈ ವೇಳೆ ಹದಿನೈದು ಲಕ್ಷ ಕಿತ್ಕೊಂಡು ಬಿಟ್ಟು ಕಳಿಸಿದ್ಲು.
ಇಂದ ಈ ವಿಕ್ಟಿಮ್ ಮೇಲೆ ಸ್ವಲ್ಪ ಹೆದರಿಕೆ ಮಾಡಿದರೆ, ನೀವು ನಮಗೆ ದುಡ್ಡು ಕೊಡ್ತಾ ಇಲ್ಲ ಮತ್ತು ನಿಮ್ಮ ಬಗ್ಗೆ ನಾವು ಕಂಪ್ಲೇಂಟ್ ಮಾಡ್ತೀವಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ನಿಮ್ಮ ಹೆಂಡತಿಗೆ ನಾವು ಈ ಥರ ಈ ಥರ ಮಾಹಿತಿ ಕೊಡ್ತೀವಿ ಅಂತ. ಸೊ ಈ ಭಯದಿಂದ ಅವರು ಅಕ್ಯೂಸ್ಗಳಿಗೆ ಅವರು ಫಿಫ್ಟೀನ್ ಲ್ಯಾಕ್ಸ್ ಅಮೌಂಟ್ ಅವರು ಕೊಟ್ಟಿದ್ದಾರೆ.
ಹಣ ಹೋದ್ರೂ ಪರವಾಗಿಲ್ಲ, ಮರ್ಯಾದೆ ಉಳಿತಲ್ಲ ಅಂತ ಸುಮ್ಮನೆ ಕುಂತಿದ್ದ ಪಾಪದ ವಿನಾಯಕ ಯಾವಾಗ ದುಡ್ಡಿನ ರುಚಿ ನೋಡಿದ್ರೋ ದಿವ್ಯಾ ಹಾಗೂ ಸಹಚರರು ಮತ್ತಷ್ಟು ದುಡ್ಡಿಗೆ ಬೇಡಿಕೆ ಇಡೋದಕ್ಕೆ ಶುರು ಮಾಡಿದ್ದಾರೆ. ದುಡ್ಡು ಕೊಡ್ದಿದ್ರೆ ಪೊಲೀಸ್ ಕಂಪ್ಲೇಂಟ್ ಹಾಕೋದಾಗಿ ಬೆದರಿಕೆ ಹಾಕಿದ್ರು. ಇದರಿಂದ ಬೆದರಿದ ವಿನಾಯಕ ಸೀದಾ ಪೊಲೀಸ್ ಠಾಣೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಕಂಪ್ಲೇಂಟ್ ಫಿಟ್ ಆಗ್ತಿದ್ದಂತೆ ದಿವ್ಯಾಳ ಜೊತೆ ನಾಲ್ಕು ಮಂದಿಯನ್ನ ಪೊಲೀಸ್ ಸ್ಟೇಷನ್ಗೆ ತಗೊಂಡು ಬಂದಿದ್ದಾರೆ. ಟೋಟಲ್ ಆಗಿ ಹೇಳ್ಬೇಕಂದ್ರೆ ಓದುವ ವಯಸ್ಸಿನಲ್ಲಿ ಮಾಡಬಾರದನ್ನ ಮಾಡೋಕ್ ಹೋಗಿ ಸರಿಯಾಗಿ ಲಾಕ್ ಆಗಿದ್ದಾಳೆ. ಬೇರೆಯವರ ದುಡ್ಡಿಗೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಪೊಲೀಸರು ತೋರಿಸಿಕೊಡ್ತಿದ್ದಾರೆ. ವರದಿ bureau report N Malik Jan, Janata Times seven, Belagavi.